ಸಿಕ್ಕಜ್ಜಿ ಯಾತದ್ ಮಾಡಿದ್ದಜ್ಜಿ ಸಾರ? ಎಲೆ ಇನ್ಯಾತದ್ ಮಾಡೋದೆ ಪುಟ್ರಂಗಮ್ಮ, ಕ್ಯೂ ಸಾಂಬ್ರ ಮಾಡಿದ್ದೆ. ಎರಡು ಬದ್ನೆಕಾಯಿ ಇದ್ದ ವಾಲ್ತಕ್ ಹೋದ ಕಿತ್ಕೊಂಬಂದಿದ್ದೆ. ಬದ್ನೆಕಾಯಿನೂ ಟೊಮೆಟೊ ಹಣ್ಣು ಮೆಣಸಿನ್ಕಾಯಿ ಕಿವುಚಿ ಮುದ್ದೆ ಮಾಡ್ಕೊಂಡು ಉಂಡೆ ಕಣೆ ಅಮ್ಮಣ್ಣಿ. ಏ ಅದ್ರ ಮುಂದೆ ಯಾವ್ದೈತ್ ಬಾರಲ್ಲ ಸಿಕ್ಕಜ್ಜಿ ನೀನು. ಸೆಪ್ಪೆಸ್ರು ಕಿವುಚಿ ಮುದ್ದೆ ಇಕ್ಕೊಂಡು ಉಮ್ತಿದ್ರೆ ಆಹಾ ಹೆಂಗಿರ್ತೈತಿ, ಯಾವ ಬಾಡು ಹೇಳ್ಬೇಡ ಅದ್ರ ಮುಂದೆ. ಎಲೆ ಹ್ಞೂ ಕಣೆ ಪುಟ್ರಂಗಮ್ಮ, ನಿಮ್ಮ ಮನೆಗೆ ಯಾತದ್ ಮಾಡಿದ್ಲೆ ನಿನ್ ಸಾಸೆ? ಏನ್ ಸಾರ್ ನಿಮ್ಮ ಮನೆಗೆ? ಅಯ್ಯ ನಮ್ಮ ಮನೆಗೆ ತಿಂಡಿ ಮಾಡಿದ್ಲು ಕಣವ, ತಿಂಡಿನ. ಅದೇ ಅಂತದ ಪುಗ ಪುಳಿ ಪುಳಿಯೋಗರೆ ನಿಂತೆ ಕಣಲ್ಲ ಸಿಕ್ಕಜ್ಜಿ. ಅದು ಯಾವ್ದನ ಹೇಳಕ್ಕೆ ನಮಗ್ ನಾಲಿಗೆ ತಿರ್ಗಲ್ಲ. ಯಾತನ ಹೋದ್ರ ಒಟ್ಟ ಸಾರ್ ಮಾಡಿ ಮುದ್ದೆ ಮಾಡಿ ಅಂದ್ರೆ ಏ ತಿಂಡಿ ಮಾಡ್ಬೇಕಣತ್ತೆ ಅಂತಾಳೆ. ಅಯ್ಯ ಅದೇನ್ ತಿಂಡಿ ತಿಂತಾರ ಕಣ್ತಾಯಿ, ಹೊಟ್ಟೆ ತುಂಬ್ದಂಗ ಆಗಲ್ಲ ಯಾತು ಇಲ್ಲ. ಮುದ್ದೆ ಅನ್ನ ಸಾರು ಉಂಡಂಗೆ ಹೊಟ್ಟೆ ತುಂಬಲ್ಲ. ತಿಂಡಿ ಉಪ್ಪಿಟ್ಟು ಅದ್ ಯಾತ ಯಾತ ಮಾಡ್ತಾರ ನೋಡು, ಚಿತ್ರಾನ್ನ ಇವೆಲ್ಲನ. ನಮ್ಮ ಕಾಲದಾಗ ಏನ್ ಇಂಥವ್ ಇರ್ಲಿಲ್ಲ ಹೇಳು. ಅಯ್ಯ ನಮ್ಮ ಕಾಲದಾಗೆ ಸರಿ ಕ ತಿನ್ನಕ್ ಇಟ್ಟೆ ಇರ್ಲಿಲ್ಲ. ಈ ಪುಗ್ಳೆಪ್ಪಲ್ಲ ಪುಳಿಯೋಗ್ರೆ ಇದೆ ಎಂತೆಂತದ ಎಲ್ಲಿ ಮಾಡಕ್ ಹಾಕದು? ಹ ನಮಗ್ ಸರಿ ಏಟತ್ತಿಗೆ ಸಿಕ್ಕದಪ್ಪ ಇಟ್ಟು ಮಂಗ ಆಗದು. ಈಗ ನೌಕೆ ಅದ್ ಯಾತ ಯಾತ ಬಂದೈತ್ ಕಣಜಿ ತರಾವರಿ ಅಡಿಗೆ. ಹ್ಮ್ ನಮ್ ಕಾಲದಾಗೆ ಬಾಡ್ ಮಾಡ್ತೀವಿ ಅಂತ ಅಂದ್ರೆ ಸುಮ್ನೆ ಬಾಡ್ ತೊಳ್ದಾಕಿ ಒಂದ್ ರೋಟ ಶುಂಠಿನ ಜಜ್ಜಿ ಕೊತ್ತಂಬರಿ ಹಾಕಿ ಖಾರ ಸಾಂಬಾರ್ ಹಾಕಿ ಮಾಡವು. ಈಗ್ಲೇ ಅಯ್ಯೋ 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 ಎಂತೆಂತವೋ ಮಸಾಲೆಗಳು ಬಂದ್ಬಿಟ್ಟವ್ ಕಣ್ತಾಯಿ. ಆ ಚಿಕನ್ ಮಸಾಲ, ಗರಂ ಮಸಾಲ, ಇನ್ನ ಯಾತೆ ಅತ್ತ ಅದು ಹಾಕ್ಲಿಲ್ಲ ಅಂದ್ರೆ ಅಡಿಗೆ ಆಗದೇ ಇಲ್ಲ ಕಣತ್ತೆ ಅಂತವಳು ನಮ್ಮನೆಗೆ. ಅಯ್ಯೋ ಎಸೆಟೆ ಹೇಳೇ ಪುಟ್ರಂಗಮ್ಮ, ಈಗಿನ ಕಾಲದವರು ಆ ಊಟಗಳಿಗೆಲ್ಲನ ಈ ಮಸಾಲೆ ಪಸಾಲೆ ಹಾಕೋದಕ್ಕೆ ರೂಢಿ ಆಗ್ಬಿಟ್ಟವ್ರು ನೋಡು. ಅದಕ್ಕೆ ಅವ್ರಿಗೆ ಆ ಮಸಾಲೆ ಹಾಕುದ್ದ ಅದು ಎಂತೆಂಥದ್ದು ಅಂಗಡಿಗೆ ತಕೊಂಬಂದು ಹಾಕದಿದ್ರೆ ರುಚಿ ರುಚಿ ಗೊತ್ತಾಗಲ್ಲ ಅವಕ್ಕೆ. ಎಲೆ ಯಾತದ ರುಚಿ ಹೇಳಲ್ಲ ಸಿಕ್ಕಜ್ಜಿ. ಓಹೋ ನಾವು ಖಾರ ಸಾಂಬಾರ ಹಾಕ್ಕೊಂಡು ಮಾಡ್ಕೊಂಡು ತಿಂತಿರ್ಲಿಲ್ವೇ? ಹ ಚೆನ್ನಾಗಿ ಇದೀವಿ ಮತ್ತೀಗ. ಆಗಲೇ ನಾವು ತಿಂತಿದ್ವಮ್ಮ, ಈಗಿನ ಕಾಲದಲ್ಲಿ ಕೇಳ್ತಾರೆ. ಹ ಅವ್ರಿಗೆ ಎಲ್ಲ ರುಚಿ ರುಚಿಯಾಗೇ ಇರ್ಬೇಕು, ಎಲ್ಲ ಮಾಡ್ಬೇಕು. ನಮ್ಮ ಕಾಲದ ಒಪ್ತಾರೆ ಅವರು ಹೇಳು. ಓ ಅದು ನಿಜ ಕಣ್ ಚಿಕ್ಕಜ್ಜಿ. ಹಾ ಮೊದ್ಲೆಲ್ಲನ ರುಬ್ಕೊಂಡಾಗ ರುಬ್ಬಿ ಖಾರ ಎಲ್ಲನ ಹ ಎಂತ ಚೆನ್ನಾಗಿ ಸಾಂಬಾರ ರುಬ್ಬಿ ನಾವೇನ ಮಾಡ್ತಿದ್ವಿ. ಈಗ ಎಂತದ ಮಿಸ್ಕಿ ನಮಕಿನ್ನ ಗ್ರೈಂಡ್ರು ಯಾತ ಅದ್ರಾಗೆಲ್ಲ ರುಬ್ತಾರ ಕಣವ. ಎಲೆ ಕೂಕಳೆ ಪುಟ್ರಂಗಮ್ಮ ನೀನು ಮಿಕ್ಸಿದ್ಕೋದೆ. ಆ ಮಗ್ಳು ಮನೆ ಮುಂದಮ್ಮ ಇದ್ದಾಳಲ್ಲ, ಆ ಮೊನ್ನೆ ದಿನ ಯಾಕಸಿ ಹಬ್ಬ ಮಾಡಕ್ಕೆ ಒಬ್ಬಟ್ಟು ಮಾಡಕ್ಕೆ ಊರ್ನ ಈ ಎಂತದ ಹಸಿಟ್ ಮಾಡ್ಸ್ಕೊಂಬತ್ತಾರ ನೋಡ್ ಮಿಷಿನ್ಗೆ ಹಾಕ್ಸ್ಕೊಂಡು, ಅದಕ್ಕೂ ಹಾಕಿಸ್ಕೊಂಬಂದವಳು ನೋಡೆ ಎಂತ ಕಾಲ್ ಬಂತು.
ಅಲ್ವೇ ನೋಡಲ್ಲ ಅಜ್ಜಿ, ಎಂತ ಕಾಲ ಬಂತು. ಹಾ, ಇನ್ನೇನಿಲ್ಲ, ಮನೆಗೂ ರುಬ್ತಾರೋ ಇಲ್ವೋ ಕಣವ, ಎಲ್ಲ ತಗೊಂಡೋಗಿ ಮಿಷಿನ್ನಾಗೆನ ಮಾಡಿಸ್ಕೊಂಡ್ ಬಂದ್ಬಿಡ್ತಾರೆ. ಹ್ಮ್, ಇನ್ಯಾತು ಈಗ ಒಬ್ರು ರಾಗಿ ಮಾಡಲ್ಲ, ಅಕ್ಕಿ ಮಾಡಲ್ಲ, ಆ ರಾಗಿ ಕಲ್ಲು ಪಲ್ಲು ಯಾತದು ನಮ್ ಕಾಲ್ದಾಗ ಮಾಡ್ದಂಗ್ ಮಾಡಲ್ಲ. ತಕೊಂಡ್ ಹೋಗು, ಅಲ್ಲಿ ಎಂತದದು ಆ ಮಿಷಿನ್ ಆ ಉಯ್ಯಿ, ಅದ್ರಾಗ ಏನು ಕ್ಲೀನ್ ಮಾಡ್ತೈತೋ ಯಾತದು ಮಾಡ್ತೈತೋ. ಹ್ಮ್, ಸರಿಯಾಗಿ ಮಾಡ್ದಂಗ ಆಕೈತೆ, ಕೈಯಾಗ ಮಾಡ್ದಂಗ ಆಕೈತೆ ಅದ್ರಾಗೆ. ಹ್ಮ್, ನಮ್ಮ ಮನೆಯೊಳಗೆ ಹೇಳಿರಿ, ಏ ಬಿಡತ್ತೆ ಮಿಷಿನ್ಗೆ ಹಾಕಿ ಎಲ್ಲ ಕ್ಲೀನ್ ಆಗೋಗ್ಬಿಡ್ತೈತೆ ಅಂತಳಿ. ಹ್ಮ್, ನನಗೆ ಮಾಡಕ್ ಕೈಲಾಗಲ್ಲ. ಹಾ, ಏನ್ ಮಾಡೋಣ? ಎಲೆ ಹ್ಞೂ ಕಣೆ ಪುಟ್ರಂಗಮ್ಮ, ಅದ್ರಾಗೆ ಅದು ಯಾತದ್ದು ಮಾಡ್ದಂಗ ಆಕೈತೋ ಏನೋ. ಅರ್ಧ ರಾಗಿ ತಕೊಂಡ್ ಹೋದ್ರೆ, ಒಂದ್ ಚೀಲ ತಕೊಂಡ್ ಹೋದ್ರೆ ಅರ್ಧ ಮಾಡ್ಕೊಂಡ್ ಬರ್ತಾರೆ, ಎಲ್ಲನ ಮಿಷಿನ್ನಾಗೆ ಉಳ್ಕೊಂತೈತೆ. ಆ ಸಣ್ಣ ಪಣ್ಣ ಕಾಳೆಲ್ಲನ ಬತ್ತವೆ, ಎಲ್ಲ ಹೋಗ್ತವೆ. ದಪ್ಪ ಕಾಳೆಲ್ಲನ ಒಂದೆರಡು ಇದ್ರೆ ಅವು ಬತ್ತಾವ ಆಟೆನ. ರಾಗಿ ಎಲ್ಲಿ ಮಾಡ್ದಂಗ ಆಕೈತೆ ಹೇಳು? ತಕೊಂಡ್ ಹೋಗಿ ಅಷ್ಟು ತಕೊಂಡ್ ಹೋಗಿ ಅರ್ಧ ಅವ್ರಿಗೆ ಕೊಟ್ಟು ದುಡ್ಡು ಕೊಟ್ಟು ಹಾಕಿಸ್ಕೊಂಬರ್ಬೇಕು ಅಂತ ಕಾಲ ಬಂದೈತಿ ಈಗ. ಏ ಈಗ ಯಾರು ಮೈ ಬಗ್ಸ್ ಮಾಡಲ್ ಕಣೆ ಹೇಳ ಪುಟ್ರಂಗಮ್ಮ. ಏ ಹ್ಞೂ ಕಣ್ ಹೇಳಜ್ಜಿ, ನಿಜ ನಿಜ. ಹಾ, ಈಗಿನ ಕಾಲದಲ್ಲಿ ಏನು ಬಲು ಸುಲಭ ಮಾಡ್ಕೊಂಬಿಟ್ಟವ್ರಿ. ಹ್ಮ್, ಎಲ್ಲದಕ್ಕೂ ಬೋರ್ ನೀರ್ ಕುಡಿಯಲ್ ಕಣಜ್ಜಿ ನಮ್ಮ ಮನೆಗೆ. ಅದ್ಯಾತದ್ದನು ನಮ್ಮ ಹುಡುಗ ಹೋಗಿ, ನಮ್ಮ ಮಂಜು ಹುಡುಗ ಹೋಗಿ ಫಿಲ್ಟರ್ ವಾಟರ್ can ತಕೊಂಡ್ ಹೋಗಿ ಐದು ರೂಪಾಯಿ ಏನೋ ಹಾಕಿ ಫಿಲ್ಟರ್ ನೀರೇ ಕುಡಿಬೇಕು, ಇಲ್ಲಾಂದ್ರೆ ಗಂಟ್ಲಾಗ ಹಿಡಿಯಲ್ಲ ಅಮ್ಮಂಗ ಆಡ್ತವೆ ನಮ್ಮ ಮನೆಗಿರವು. ಹ್ಮ್, ಅಲ್ಲ ಬೋರಿನ ನೀರ್ ಕುಡ್ದು ನಾವೇನ್ ಶಾಣಕ್ಕಿಲ್ವೇ? ಹ, ಎತ್ತನ ಬಂದು ಹೋಗ್ತೀವಿ. ಬೋರಿನ ನೀರು ಅದೆಂತದ ಶ್ರೇಷ್ಠ ಸಿಕ್ಕಲ್ವೇ ಅಂತಮ್ಮ. ಹ್ಮ್, ಫಿಲ್ಟರ್ ನೀರೇ ಆಗ್ಬೇಕಂತಿ ನೋಡವ್ವ. ನಾವು ಒಂದೊಂದು ರಾಸ್ ದೂರ ಅರಿವಿ ಹೊತ್ಕೊಂಡು ಹೋಗಿ ಹಿಡ್ಕೊಂಡ್ ಬರ್ಬೇಕಾಯ್ತು. ಈಗ ಮನೆ ಮನೆಗೂ ನಲ್ಲಿ ಹಾಕಿ ಕೊಟ್ಟವ್ರೆ, ಇವ್ರಿಗೆ ತಕ್ಕನಾದರು ಈ ಸರ್ಕಾರದವ್ರು. ಅಲ್ಲ ಒಳ್ಳೇದೇ ಆತು, ಮನೆ ಮುಂದಕ್ಕೆ ನೀರ್ ಬಂದ್ರೆ ಆದ್ರೂ ಸುಲಭವಾಗಿ ಸಿಗ್ತೈತ್ ನೋಡು. ನೀರೆಲ್ಲನ ಬಳಸಕ್ ಬರಲ್ಲ ಕಣಜ್ಜಿ. ಹ್ಮ್, ಹೆಂಗ್ ಬೇಕ್ ಹಂಗೆ ಒಳ್ಡೊಯ್ತಾರೆ, ನಲ್ಲಿ ಬಿಟ್ರೆ ಹಂಗೆ ಹೋಗ್ತಿರ್ತವೆ. ಏ ಇಲ್ಲೆಲ್ಲನ ಇವ್ರು ಬಲು ಸುಲಭ ಮಾಡ್ಕೊಂಬಿಟ್ಟವ್ರಿ. ಹ್ಮ್, ಒಂಚೂರ ಬ್ಯಾಲೆ ಗೊತ್ತಾಗ್ಬೇಕು ನೀರಿಂದ. ಹ್ಮ್, ದಿಟ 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 ಕಣೆ ಅಮ್ಮ ನೀ ಪುಟ್ರಂಗಮ್ಮ. ವಾ, ಅಜ್ಜಿದಿರಿಬ್ರು ಸೇರ್ಕೊಂಡು ಯಾತದ್ದು ಕಷ್ಟ ಸುಖ ಮಾತಾಡ್ತಾವ್ರಲ್ಲ, ನಾನು ಎಂಟ್ರಿ ಕೊಡ್ತೀನಿ ತಡೀರಿ. ಓ ಏನಿಬ್ರು ಅಜ್ಜಮ್ದಿರುವ ಯಾವ್ದದ ಮಾತಾಡ್ಕೊಂಡ್ ಕುಂತಿದ್ದೀರಾ? ಹ್ಮ್, ಬಂದ ನೋಡಮ್ಮ ಶಿಲ್ಪಿಲಿ. ಶಿಲ್ಪಿಲಿ ನಕ್ಷತ್ರದ ಉದ್ರದಾನ. ಅದ್ ಎತ್ತೆ ತೋಕನೋ ಏನೋ ಅಂಬೋದೇ ಗೊತ್ತಾಗಲ್ಲ. ಬಾರ ಕುಕ್ಕರ್ಸ್ಕ ಎತ್ತಾಗಿದ್ದ ಈ ಬಿಸ್ಲಾಗ ಮೆರಿಯಕ್ಕೆ. ಯಾತ್ಲೂ ಇಲ್ಲ. ಓ ಪಾಸಾರಮ್ಮ ಬಾನು ಆಂಟಿ ಕಬಾಬ್ ಮಾಡಿತ್ತು, ನಂಗೆ ಎಲ್ಲಿ ಪೀಸ್ ಕೊಡ್ತು ತಿನ್ಕೊಂಬಂದೆ.
ಹ್ಮ್ ಕೇಳಿಸ್ಕೊಂಡೆ ನಮ್ಮ, ಕೇಳಿಸ್ಕೊಂಡೆ. ಅದ್ ಯಾತ್ಯಾತ ಬಂದೈತ್ ಕಣಜ್ಜಿ. ಆಲೆ ಕಬಾಬು ಗಬೂಬು ಅದ್ ಯಾತದತ್ತನೋ ಮಾಡ್ತಾಳೆ ಈ ಬಾನ್ ಇದ್ದಿದ್ದಳು. ಹ್ಮ್ ಏ, ನಮ್ಮ ಕಾಲದಾಗೆ ಬರೀ ಸಾರು ಯಾತದ್ ಮಾಡಿದ್ವಿ ಅಂದ್ರೆ ಕೋಳಿ ಸಾರು. ಹೆಂಗೆ ಲಕ್ಷಣವಾಗಿ ಹೆಂಗ್ ಮಾಡ್ತಿದ್ವಿ ಕೋಳಿ ಸಾರು, ನಾಟಿ ಕೋಳಿ ಬಸ್ಸಾರು ಅಂತ ಎಲ್ಲಾನ. ಗೀಗ್ ಯಾತ್ ಯಾತದ ಬಂದ್ಬಿಡೈತಮ್ಮ. ಆ ಫ್ರೈ ಗುಯ್ಯಿ ಅಂತ ಯಾತ್ ಯಾತ ಮಾಡ್ತಾಳೆ. ಅಲ್ಲ ಚೆನ್ನಾಗಿರ್ತೈತಿ ತಿಮ್ಮಕ್ಕನು, ಆದ್ರೂ ಏನೇನೋ ಬಂದ್ಬಿಟ್ಟೈತ್ ಕಣಲ್ಲ ಅಜ್ಜಿ. ಓಹೋ, ಇವರು ಗಾಂಧಿ ತಾತನ ಕಾಲದಾಗ ಏನೇನು ಅಡುಗೆ ಮಾಡ್ತಿದ್ರು ಅನ್ನೋದ್ರ ಬಗ್ಗೆ ಮಾತಾಡ್ತಾವ್ರೆ. ನಾನು ಎಸ್ಕೇಪ್ ಆಗೋದು ಒಳ್ಳೇದು. ಏ ಏ ಬೇಡಲ್ಲ, ಎತ್ಲ ಹೋಗ್ತಿರೋದು? ಈ ನುಂಗಿತಾರೆ ಅಂತ ನೋಡಜ್ಜಿ, ಹೆಂಗೆ ಮೆತ್ತಗ್ ಹೋಗ್ತಾನ್ ದೇಕೆನ್ ದೇಕೆನ್ ತಿಗ್ದಾಗೇನ ಪರಲ್ ಕೂಕವನಿ ಅವನು. ಇಲ್ಲ ಕಣಜ್ಜಿ, ಹೊಸ ಹೊಸ ಐತಲ್ಲ ಓ ಎತ್ತು ನಮ್ದು, ಅದ್ರ ತಕ ಹೋಗ್ತಾ ಇದ್ದೆ ಅಷ್ಟೇನೆ. <laughs> ಬೆಳೆಕಾರ ಬೆಳೆಕಾರ. ಅಜ್ಜಿ ಅಜ್ಜಿ, ಹತ್ತು ರೂಪಾಯಿ ಕೊಡಜ್ಜಿ, ಮಂಚ್ ತಕೊಂಡ್ ತಿಂತೀನಿ, ಮಂಚುನು ಲೇಸು ತಿಮ್ಮಕ್ಕ ಹತ್ತು ರೂಪಾಯಿ ಕೊಡಜ್ಜಿ. ಹೋಗ ಶೆಕೆ. ಹಾ ಹಾ ಹಾ, ಇಳದಲ್ಲ ತರ ದುಡ್ಡು ಇಲ್ದಂತಾಗೆ ಇನ್ನ ಗೃಹಲಕ್ಷ್ಮಿ ದುಡ್ಡು ಹಾಕಿಲ್ಲ ಅಂತ ನಾನ್ ಕುಕೊಂಡಿದ್ದೀನಿ. ಇವನಿಗೆ ಮುಂಚೆ ಮುಂಚು ತೌದಿತ್ಲಿಂದ ಕೊಡ್ತೀನಿ ನೋಡು ಮೋಸ್ನೆ ಮೇಕೆ. ಹೋಗದೆ ಆತು, ಇನ್ನೇನ್ ಮುಂದಿನ ವಾರದಾಗ ಬರ್ತೈತಲ್ಲ ಗೃಹಲಕ್ಷ್ಮಿ ದುಡ್ಡು. ಅವಾಗ ಇದು ಇದು ಹ್ಮ್, ಮೊನ್ನೆ ತೋರ್ಸಿನಲ್ಲ ಫೋನಿಗೆ, ಅದನ್ನ ಬುಕ್ ಮಾಡ್ಬಿಟ್ಟು ತೋರ್ಸನ. ಕೋಳಿದು ಕೋಳಿದು ಹ್ಮ್ ಬಿರಿಯಾನಿ ಬಿರಿಯಾನಿನ ತೋರ್ಸನ್ ಕಣಜ್ಜಿ. ಹ್ಮ್ ಕೇಳಿಸ್ಕೊಂಡೆ ನಾವ. ಹಾ, ಬಿರಿಯಾನಿ ನಿಂತಿ ಇನ್ನದ್ ಯಾತ್ ಯಾತ್ ಹೇಳ್ತಂಗ್ ಕೇಳಿಸ್ಕೆ. ಮೊನ್ನೆ ದಿನ ಅದ್ ಯಾತದನೋ ತಂದವನೆ ಪಜ್ಜ ಕಜ್ಜ ಎಂತದ ಎಂತದ ಪಾಪ ಅದು. ಪಿಜ್ಜಾ ಪಿಜ್ಜಾ ಕಣಜ್ಜಿ. ಹ್ಮ್ ನೋಡ್ದೆ, ಅದೇ ಅಂತದ. ಅದನ್ನ ನೋಡ್ರೆ ಕೊಕ್ಕೆ ಮಂಗಾಗದ್ ಕಣದ ಸಿಕ್ಕಜ್ಜಿ. ಅದನ್ನ ಏನ್ ತಿಂದು ಕೆಡವಿರಪ್ಪ ಮನೆಗಳರೆಲ್ಲ. ನನಗ್ ಕೊಡಕ್ ಬಂದ್ರು. ಅಯ್ಯಯ್ಯಪ್ಪನಿ, ನಾನ್ ಬಾಯ್ ಹೇಳಕ್ಕೆ ಸೀರೆ ತುರಿಕೊಂಡು ಆಸೆಕ್ ಬಂದ್ಬಿಟ್ಟೆ. ಹ್ಮ್ ಹ್ಮ್ ತಿನ್ನೋದ್ ಬಿಟ್ಟು ಸೀರೆ ತುರಿಕೊಂಬತ್ತೈತೆ ಒಜ್ಜಿ. ತಿಂದಿದ್ರೆ ರುಚಿ ಗೊತ್ತಾಗದ, ಟೇಸ್ಟ್ ಹೆಂಗಿರ್ತೈತೆ ಅನ್ನೋದು ಹೇಳೋದೈತೆ. ಬ್ಯಾಡಕಂತಂದೆ, ನೀವೇ ತಿನ್ರಿ, ನೀವೇ ಶ್ರೇಷ್ಠ ಎಲ್ಲ ನೀವೇ ನೋಡ್ಕೊಳ್ರಿ. ನನಗ್ ಮುದ್ದೆ ಮಾಡಿಕ್ಬಿಡ್ರಪ್ಪ, ಬೆಳಿಗ್ಗೆಗೊಂದು ಸಾಯಂಕಾಲಕ್ಕೊಂದ ಸಾಕ್ ನಂಗೆ. ಹ್ಮ್ ಸರಿ, ಆ, ಅಮ್ಮಂಗೆ ಮುದ್ದೆ ಮಾಡ್ಬೇಕಂತ ಅಂತ ಹೇಳ್ಬತ್ತೀನಿ. ನಂಗೆ ಇಲ್ಲಿ ಕುಕಮಕ್ಕಾಗಲ್ಲ, ಹೋಗೋದಿಗೆ. ಅಲ್ಲಿ ಪಾಶ ಬಂದು ಗೋಲಿ ಆಡಕ್ ಹೋಗೋಣ ಅಂತ ಸಿಗ್ನಲ್ ಕೊಡ್ತಾನೆ, ನಾನು ಹೋಗ್ಬೇಕು. ಸರಿ, ನೀವು ಮಾತಾಡ್ಕೊಳ್ರಿ, ನಾನು ಹೋಗ್ತೀನಿ. ಎಲೆ ನಿಲ್ಸೋ ಪಾಶ ಬಂದೆ.
ನೋಡಿರೇನ್ರಪ್ಪ, ವಿಡಿಯೋ ಎಲ್ಲರಿಗೂ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ರಿ. ಇದು ನಾವು ಹೊಸ ಥರನ ಪ್ರಯತ್ನ ಮಾಡಿದೀವಿ. ಇಷ್ಟ ಆತ ಹೆಂಗೆ ಅನ್ನೋದ್ನ ಇದೇ ತರ ಮುಂದುವರಿಸ್ಬೇಕಾ ಇಲ್ಲ ಬ್ಯಾಡ್ವಾ ಅಂತನ ಕಮೆಂಟ್ನ ತಿಳಿಸ್ರಿ. ಹೆಂಗ? ಹ್ಮ್ ನೀವು ಎಲ್ಲನೂ ಎಲ್ಲನನ ನೈಸರ್ಗಿಕವಾಗಿ ಆರೋಗ್ಯವಾಗಿ ಸಿಕ್ಕ ಆಹಾರ ತಿನ್ರಿ. ಹೊರಗಡೆ ಎಲ್ಲೂ ತಿಮ್ಮಕ್ ಹೋಗ್ಬೇಡ್ರಿ. ಇವಾಗ ಯಾತ ಕಾಯಿಲೆಗಳು ಬೇರೆ ಬರ್ತವೆ. ಹಾ, ಆರೋಗ್ಯವಾಗಿರ್ರಿ ಮೊದ್ಲು. ಹ್ಮ್ ಸರಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ದಲ್ಲೇ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾ, ಮುಂದಿನ ವಿಡಿಯೋದಾಗ ಸಿಗ್ತೀವಿ.